Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ನಾನು ಶಶಿಕಾಂತ್ ಎಸ್.ಶೆಂಬೆಳ್ಳಿ, ವೃತ್ತಿಯಿಂದ ಒಬ್ಬ ಪತ್ರಕರ್ತ. ಈ ದಿನ ನಾನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಓದು ಸರಣಿಯಲ್ಲಿ ಅವರು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ರತ್ನಗಿರಿ ಜಿಲ್ಲೆಯ ಚಿಪ್ಳೂಣ್ನಲ್ಲಿ ರೈತರ ಪರಿಷತ್ತನ್ನು ಉದ್ದೇಶಿಸಿ ಭಾಷಣ ಮಾಡಿದ್ದರು. ಆ ಭಾಷಣ ನಿಮ್ಮೆದುರು ಪ್ರಸ್ತುತಪಡಿಸುತ್ತಿರುವೆ. ರಾಜ್ಯದಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆ ಘೋಷಣೆಯಾಗಿರುವ ಹಿನ್ನೆಲೆಯಲ್ಲಿ ಅಂಬೇಡ್ಕರ್ ಅವರ ಅಂದಿನ ಭಾಷಣ ಈ ಸಂದರ್ಭದಲ್ಲಿ ಪ್ರಸ್ತುತ ಎಂದು ಭಾವಿಸಿರುವೆ. ಹೀಗಿದೆ ಅಂಬೇಡ್ಕರ್ ಅವರ ಭಾಷಣ. ಎಲ್ಲ ಸಾಮಾನ್ಯ ಜನತೆಯ ಜವಾಬ್ದಾರಿ ಹೊರಲೆಂದೇ ನಾನು ಹುಟ್ಟಿರುವುದೆಂದು ನನಗೆ ಆಗಾಗ ಅನಿಸುತ್ತದೆ. ನಾನೂ ಕೂಡ ಕಾರ್ಮಿಕ ವರ್ಗದಿಂದಲೇ ಬಂದಂತವನಾಗಿದ್ದು ಇಂಪ್ರೂವ್ಮೆಂಟ್ ಟ್ರಸ್ಟಿನ ಚಾಳಿನಲ್ಲಿ ವಾಸಿಸುತ್ತೇನೆ. ಇತರ ಬ್ಯಾರಿಸ್ಟರ್ಗಳಂತೆ ನಾನೂ ಕೂಡ ಬಂಗಲೆಗಳಲ್ಲಿ ಇರಬಹುದಾಗಿತ್ತು. ಆದರೆ ನನ್ನ ರೈತ ಹಾಗೂ ದಲಿತ ಬಾಂಧವರ ಚಳುವಳಿಗಾಗಿ ನಾನು ಚಾಳಿನಲ್ಲಿದ್ದೇ ಕೆಲಸ ಮಾಡಬೇಕಾಗುತ್ತದೆ ಅನ್ನುವುದರ ಬಗ್ಗೆ ನನಗೆಂದೂ ದುಃಖವಾಗುವುದಿಲ್ಲ. ನಾನು ಮುಂಬೈಗೆ ಬಂದು ಈಗಾಗಲೇ ನಾಲ್ಕು ವರ್ಷಗಳೇ ಕಳೆದಿವೆ. ಅತ್ಯಂತ ಹೀನ ಜಾತಿಯಲ್ಲಿ ಹುಟ್ಟಿದ್ದರಿಂದ ನಾನು ಆ ಸಮಾಜಕ್ಕಾಗಿ ಮನಸಾರೆ ಕಷ್ಟಪಡಲೇಬೇಕು. ಅದರಲ್ಲೂ ದಲಿತ ಕಾರ್ಮಿಕರಿಗೆ ಇತರ ಕಾರ್ಮಿಕರಿಗಿರುವಂತಹ ಹಕ್ಕುಗಳನ್ನು ದೊರಕಿಸಿಕೊಡುವುದು ನನ್ನ ಆದ್ಯ ಕರ್ತವ್ಯವಾಗಿದೆ. ಕಳೆದ ಎರಡು ವರ್ಷಗಳಲ್ಲಿ ನನಗೆ ಶ್ರೀ ಬೇಂಡ್ಕೆಯವರ ಪರಿಚಯವಾಯಿತು. ಅವರು ಗೌಡಕಿಯನ್ನು ನಿರ್ನಾಮ ಮಾಡುವ ಜವಾಬ್ದಾರಿ ನನಗೆ ವಹಿಸಿದ್ದಾರೆ ಹಾಗೂ ನಾನು ಅದನ್ನು ಸ್ವೀಕರಿಸಿದ್ದೇನೆ. ಗೌಡಕಿಯ ಲಾಭ ಹಾಗೂ ನಷ್ಟಗಳನ್ನು ಅಭ್ಯಸಿಸಿ ಅದರ ಬಗ್ಗೆ ಯೋಜನೆಗಳನ್ನು ಕಾನೂನಿನ ಬಿಲ್ಗಳ ಮೂಲಕ ಹಮ್ಮಿಕೊಳ್ಳಬೇಕಾದ್ದು ನನ್ನ ಕರ್ತವ್ಯ.
ಗೌಡಕಿ ಆರಂಭವಾದದ್ದು ಹೇಗೆ ಅನ್ನುವುದೇ ಆಶ್ಚರ್ಯ. ಇದರಿಂದ ಮನ ರೈತರ ಮನಃಶಾಂತಿ ಕದಡಿದೆ. ಮೈಯೆಲ್ಲ ದುಡಿದು ಬೆಳೆ ಬಿತ್ತುವವರು ರೈತರು. ಫಸಲು ತಯಾರಾದ ಮೇಲೆ ಅದನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ಳುವವರು ಗೌಡರು. ರೈತರ ಪಾಡು ಇವರ ಇಲ್ಲವೇ ಹಣವಂತರ ಮನಸ್ಸನ್ನು ಕಲಕುವುದಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಶ್ರಮಜೀವಿಗಳಾದ ರೈತರಿಗೆ ಅವರ ಕಷ್ಟದ ಫಲ ಸರ್ಕಾರ ದೊರಕಿಸಿಕೊಡಬೇಕು. ಮನುಷ್ಯನ ಬದುಕು ಹಾಗೂ ಸಂಪತ್ತನ್ನು ರಕ್ಷಿಸುವುದು ಸರ್ಕಾರದ ಆದ್ಯ ಕರ್ತವ್ಯ. ಹಾಗೂ ಸರ್ಕಾರ ಇಂತಹ ವಿಷಯಗಳಲ್ಲಿ ಬಡವರ ದೂರು ಕೇಳಿಸಿಕೊಳ್ಳದಿದ್ದರೆ ಅದು ಪ್ರಗತಿಪರ ಸರ್ಕಾರ ಅನಿಸಿಕೊಳ್ಳುವುದಿಲ್ಲ. ರತ್ನಗಿರಿಯ ಪ್ರಬಲವಾದ ಗೌಡನೊಬ್ಬ ತನ್ನ ಅಧಿಕಾರವನ್ನು ಹೆಣ್ಣು ಮಕ್ಕಳ ಮಾನ ಕಳೆಯುವುದಕ್ಕೆ ಉಪಯೋಗಿಸುತ್ತಾನೆ. ರೈತರು ಈ ಗೌಡಕಿಯಿಂದಾಗಿ ಗುಲಾಮಗಿರಿಯ ದುಷ್ಟಚಕ್ರದಲ್ಲಿ ಸಿಲುಕಿದ್ದಾರೆ. ಅಧಿಕಾರದ ದುರುಪಯೋಗವನ್ನು ನ್ಯಾಯ ಅನ್ನಲು ಹೇಗೆ ಸಾಧ್ಯ? ಬ್ರಿಟಿಷ್ ರಾಜ್ಯದಲ್ಲಿ ನಡೆಯುತ್ತಿರುವ ಗುಲಾಮಗಿರಿ ಸರ್ಕಾರ ಅಯೋಗ್ಯವೆನ್ನುವುದನ್ನು ಸಾಬೀತುಪಡಿಸಿದೆ. ಅನ್ಯಾಯದ ಹೊಸ್ತಿಲಿನಲ್ಲಿ ಆರೋಗ್ಯವಂತ ಸಮಾಜ ಸ್ಥಾಪಿಸಲು ಸಾಧ್ಯವಿಲ್ಲ. ಶಾಂತತೆ ಇರಬೇಕೆಂದರೆ ಸರ್ಕಾರ ನ್ಯಾಯ ಕೊಡಲೇಬೇಕು. ನ್ಯಾಯವಾದಿ ಸರ್ಕಾರ ಇಷ್ಟು ವರ್ಷಗಳವರೆಗೆ ಗೌಡಕಿಯನ್ನು ಮುಂದುವರಿಸಿಕೊಂಡು ಹೋಗುತ್ತಿರುವುದು ಅನ್ಯಾಯ. ಸರ್ಕಾರಿ ಜಮೀನುಗಳ ಮೇಲೆ ಗೌಡರು ಹಕ್ಕುಗಳನ್ನು ಹೇಳಿಕೊಂಡು ರೈತ ಕಾರ್ಮಿಕರಿಗೆ ಕಿರುಕುಳ ಕೊಡುವಂತಹದ್ದು ಯಾವ ಪದ್ಧತಿ? ಇವೆಲ್ಲ ರೀತಿಯಿಂದಲೂ ಯೋಚಿಸಿದಾಗ ಗೌಡಕಿ ದೋಷಪೂರಿತವಾಗಿರುವುದು ಕಂಡುಬರುತ್ತದೆ. ಸಣ್ಣ ಪುಟ್ಟ ದೂರುಗಳಿಗೆ ಸರ್ಕಾರ ಯಾವತ್ತೂ ಕಿವಿಗೊಡುವುದಿಲ್ಲ. ನೀವು ನಿಮ್ಮ ಚಳುವಳಿಯನ್ನು ಧೈರ್ಯದಿಂದ ಮುಂದುವರೆಸಿರಿ. ನಮ್ಮ ಮೇಲಾಗುತ್ತಿರುವ ಅನ್ಯಾಯದ ಬಗ್ಗೆ ಮತ್ತೆ ಮತ್ತೆ ಸರ್ಕಾರದ ಗಮನ ಸೆಳೆಯುತ್ತಾ ಎದುರಾಳಿಯ ವಿರುದ್ಧ ಹೋರಾಡಿದರೆ ಮಾತ್ರ ಮುಂಬರುವ ನಾಲ್ಕೈದು ವರ್ಷಗಳಲ್ಲಿ ಸ್ವಾತಂತ್ರ್ಯಕ್ಕಾಗಿ ಪೋಷಕವಾಗಿರುವಂತಹ ಹಕ್ಕುಗಳು ನಮಗೆ ಸಿಗಲಿವೆ. ಇಲ್ಲಿಯವರೆಗೆ ಚಳುವಳಿ ನಡೆಸಲು ಸರ್ಕಾರದ ಕಾಲು ಬಿದ್ದು ಅನುಮತಿ ಪಡೆಯಬೇಕಾಗುತ್ತಿತ್ತು. ಆದರೆ ನಾಲ್ಕೈದು ವರ್ಷದಲ್ಲಿ ಸಂಪೂರ್ಣ ಅಧಿಕಾರ ಸಿಗಲಿದೆ. ಕೌನ್ಸಿಲ್ನಲ್ಲಿ ನಿಮ್ಮ ಪ್ರಾಂತ್ಯದ ಪ್ರತಿನಿಧಿಗಳನ್ನು ಕಳಿಸುವಾಗ ಜಾಗರೂಕತೆ ವಹಿಸಿ. ಯಾರು ಏನೇ ಹೇಳಿದರೂ ಯಾರದ್ದೇ ಹೇಳಿಕೆಗೆ ಕಟ್ಟು ಬೀಳದೆ ನಿಮ್ಮ ವಿಚಾರಗಳನ್ನು ಅನುಮೋದಿಸುವವನನ್ನೇ ಕೌನ್ಸಿಲಿಗೆ ಕಳಿಸಿಕೊಡಿ. ಎಲ್ಲ ರೀತಿಯಿಂದ ಯೋಚಿಸಿಯೇ ಪ್ರತಿನಿಧಿಗಳನ್ನು ಆರಿಸಿ. ಖೋತರನ್ನು ಇಲ್ಲವೇ ಗೌಡರನ್ನು ತಪ್ಪಿಯೂ ಕೌನ್ಸಿಲಿಗೆ ಆರಿಸಿ ಕಳಿಸಬೇಡಿ. ನಮ್ಮ ಸಾಮಾಜಿಕ ಜೀವನ ಪರಾವಲಂಬಿಯಾಗಿರುವುದರಿಂದ ಒಬ್ಬರನ್ನೊಬ್ಬರು ನಂಬಿ ಬಾಳದೆ ಬೇರೆ ದಾರಿಯಿಲ್ಲ. ಕುಣಬಿ ಜಾತಿಯವರು ತಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬರುವಂತಹ ಮೇಲ್ಜಾತಿಯ ಜನರ ಕಡಿಮೆ ದರ್ಜೆಯ ಕೆಲಸಗಳನ್ನು ಮಾಡಿ ತಮ್ಮ ಸಾಮಾಜಿಕ ಸ್ಥಿತಿಯನ್ನು ಹೀನ ದರ್ಜೆಗೆ ತರಬಾರದು. ಸ್ವಾವಲಂಬನೆ ಹಾಗೂ ಸ್ವಾಭಿಮಾನವನ್ನು ಕಾಪಾಡಿಕೊಂಡು ತಮ್ಮ ಕಾರ್ಯ ನಿರ್ವಹಿಸುವಾಗ ಒಗ್ಗಟ್ಟು ಹಾಗೂ ಸಂಘಟನೆಯನ್ನು ಸ್ಥಾಪಿಸಬೇಕು. ಹೀಗೆ ಒಗ್ಗಟ್ಟಿನಿಂದ ಹಾಗೂ ಸಂಘಟನೆಯ ಮೂಲಕ ನಡೆಸುವ ಚಳುವಳಿಯಿಂದ ನಾವು ನಮ್ಮ ದೂರುಗಳನ್ನು ಕೌನ್ಸಿಲ್ನ ಗಮನಕ್ಕೆ ತರಬಹುದು. ಹೀಗೆ ಪಟ್ಟು ಬಿಡದೆ ಪ್ರಯತ್ನಿಸಿದರೆ ಯಶಸ್ಸು ಖಂಡಿತ ಸಿಗುತ್ತದೆ ಅನ್ನುವುದರಲ್ಲಿ ಅನುಮಾನವೇ ಇಲ್ಲ. ನಮಸ್ಕಾರ.